ವೃಷಭ ರಾಶಿಯವರೇ, 2025ರ ಡಿಸೆಂಬರ್ 2ರಿಂದ 15ರವರೆಗಿನ ಸಮಯವು ನಿಮಗೆ ವಿಶೇಷವಾಗಿರಲಿದೆ. ಕಳೆದ ಕೆಲವು ವಾರಗಳಿಂದ ನೀವು ಕೆಲಸದಲ್ಲಿ ತಡೆಹಿಡದಂತೆ ಮತ್ತು ಮನಸ್ಸಿನಲ್ಲಿ ಚಂಚಲತೆಯನ್ನು ಅನುಭವಿಸುತ್ತಿರಬಹುದು. ಆದರೆ ಸಿಹಿ ಸುದ್ದಿ ಏನೆಂದರೆ, ಈ 15 ದಿನಗಳಲ್ಲಿ ನಿಮ್ಮ ಅತ್ಯಂತ ಪ್ರಮುಖ ಗ್ರಹವು ತನ್ನ ಹೋರಾಟದ ಮನೆಯಿಂದ ಹೊರಬಂದು ಭಾಗ್ಯದ ಮನೆಗೆ ಪ್ರವೇಶಿಸಲಿದೆ. ನಾವು ಇಂದು ಡಿಸೆಂಬರ್ 3ರಿಂದ 7ರ ನಡುವೆ ಯಾವ ಸಮಯವೂ ನಿಮಗೆ ನಿರ್ಧಾರ ಬಾಕಿ ಇಡುವ ಸಮಯವಾಗಿದೆ. ಯಾವ 3 ದಿನಗಳು ನಿಮ್ಮ ಕೆಲಸದಲ್ಲಿ ಪವಾಡವನ್ನು ತರಬಹುದು ಮತ್ತು ಷೇರು ಮಾರುಕಟ್ಟೆಯಲ್ಲಿ ಲಾಭವನ್ನು ಕಾಯ್ದಿರಿಸಲು ಯಾವ ದಿನ ಸರಿಯಾಗಿರುತ್ತದೆ ಎಂಬುದನ್ನು ತಿಳಿಯಲಿದ್ದೇವೆ. ಡಿಸೆಂಬರ್ 2ರಂದು ಗುರುವು ವಕ್ರಿಯಾಗಿ ಮೂರನೇ ಮನೆಯಲ್ಲಿದ್ದರು. ಇದು ಕಠಿಣ ಪರಿಶ್ರಮ ಮತ್ತು ಓಡಾಟದ ಮನೆಯಾಗಿದೆ. ಡಿಸೆಂಬರ್ 5ರಂದು ಗುರುವು ತನ್ನ ಹಿಮ್ಮುಖ ಚಲನೆಯಲ್ಲಿ ನಿಮ್ಮ ಎರಡನೇ ಮನೆಗೆ ಪ್ರವೇಶಿಸುತ್ತಾರೆ. ಇದರರ್ಥ ಸಂಪತ್ತು ಮತ್ತು ಅವಕಾಶಗಳ ಬಾಗಿಲುಗಳು ತೆರೆಯಲಿವೆ. ನಿಮ್ಮ ಮಾತುಗಳು ಈಗ ಜನರಿಗೆ ಮಾರ್ಗದರ್ಶನ ನೀಡುತ್ತವೆ ಮತ್ತು ನಿಮ್ಮ ಆಲೋಚನೆಗಳ ತೂಕ ಹೆಚ್ಚಾಗುತ್ತದೆ. ಎರಡನೇ ದೊಡ್ಡ ಸುದ್ದಿ ಮಂಗಳ. ಡಿಸೆಂಬರ್ 2ರಿಂದ 6ರವರೆಗೆ ಮಂಗಳ ನಿಮ್ಮ ಏಳನೇ ಮನೆಯಲ್ಲಿ ಇರುತ್ತಾರೆ. ಇದರಿಂದ ಸಂಬಂಧಗಳಲ್ಲಿ ಸ್ವಲ್ಪ ಉಷ್ಣತೆ ಇರುತ್ತದೆ. ಆದರೆ ನಿಜವಾದ ಬದಲಾವಣೆಯು ಡಿಸೆಂಬರ್ 7ರಿಂದ ಬರುತ್ತದೆ. ಆಗ ಮಂಗಳ ಎಂಟನೇ ಮನೆಗೆ ಪ್ರವೇಶಿಸುತ್ತಾರೆ.
ಎಂಟನೇ ಮನೆಯು ಹಠಾತ್ ಘಟನೆಗಳು, ಅತ್ತೆ ಮಾವಂದಿರ ಕಡೆಯವರು, ಸಸುರಾಲ್, ಶಸ್ತ್ರಚಿಕಿತ್ಸೆ ಮತ್ತು ಗಾಯಗಳಿಗೆ ಸಂಬಂಧಿಸಿದ ಮನೆಯಾಗಿದೆ. ಡಿಸೆಂಬರ್ 7ರಿಂದ 15ರ ನಡುವೆ ನಿಮ್ಮ ಆರೋಗ್ಯ ಮತ್ತು ವಾಹನದ ಬಗ್ಗೆ ಜಾಗರೂಕರಾಗಿರುವುದು ಅವಶ್ಯಕ. ಮೂರನೇ ಸ್ಥಿತಿ ಸೂರ್ಯ ಮತ್ತು ಶುಕ್ರ. ನಿಮ್ಮ ರಾಶ್ಯಾಧಿಪತಿ ಶುಕ್ರನು ಏಳನೇ ಮನೆಯಲ್ಲಿದ್ದಾನೆ. ಜೊತೆಗೆ ಸೂರ್ಯನೂ ಇದ್ದಾನೆ. ಇದರರ್ಥ ಮುಂದಿನ 14 ದಿನಗಳಲ್ಲಿ ನಿಮ್ಮ ಗಮನವು ಇತರರ ಮೇಲೆ ಹೆಚ್ಚು ಇರುತ್ತದೆ. ಸಂಗಾತಿ, ಸಮಾಜ ಮತ್ತು ವ್ಯಾಪಾರ ಸಹವರ್ತಿಗಳ ಸಂತೋಷವು ನಿಮಗೆ ಮುಖ್ಯವಾಗಿರುತ್ತದೆ. ವಾರದ ಆರಂಭವು ನಿಧಾನವಾಗಿರುತ್ತದೆ. ಡಿಸೆಂಬರ್ 2 ಮತ್ತು 3ರಂದು ಚಂದ್ರನು 12ನೆಯ ಮನೆಯಲ್ಲಿ ಖರ್ಚು ಮತ್ತು ಏಕಾಂತ ಇರುತ್ತಾನೆ. ಮನಸ್ಸು ಕೆಲವು ನಿರ್ಧಾರಗಳನ್ನು ಮಾಡಲು ಅಜ್ಞಾತವಾದ ಆಸಕ್ತಿಯನ್ನು ಏಕಾಂತ ಇರುತ್ತಾನೆ. ಮನಸ್ಸು ಸ್ವಲ್ಪ ದಣಿದಂತೆ ಭಾಸವಾಗಬಹುದು. ನಿದ್ರೆಯಲ್ಲಿ ತೊಂದರೆ ಅಥವಾ ವಿಪರೀತ ಕನಸುಗಳು ಬೀಳಬಹುದು. ಖರ್ಚು ಹೆಚ್ಚಾಗಬಹುದು. ಆದರೆ ಷೇರು ಮಾರುಕಟ್ಟೆಯನ್ನು ಕಲಿಯಲು ಮತ್ತು ಸಂಶೋಧನೆ ಮಾಡಲು ಈ ಸಮಯವು ಒಳ್ಳೆಯದು. ಕೇವಲ ಕಲಿಯಲು, ಹಣವನ್ನು ಹೂಡಿಕೆ ಮಾಡಲು ಅಲ್ಲ. ಎಚ್ಚರಿಕೆ: ಡಿಸೆಂಬರ್ 3ರ ಸಂಜೆ 7:35 ಸುಮಾರಿಗೆ ಕಪಟ ಯೋಗ ಉಂಟಾಗುತ್ತಿದೆ. ಚಂದ್ರ ಮತ್ತು ಬುಧ ಮುಖಾಮುಖಿಯಾಗುತ್ತಾರೆ. ಇದು ಮೋಸ ಅಥವಾ ಸುಳ್ಳು ಕೇಳುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಈ ಸಮಯದಲ್ಲಿ ಯಾವುದೇ ದೊಡ್ಡ ಬದ್ಧತೆ, ಕಮಿಟ್ಮೆಂಟ್ ಅಥವಾ ಸಹಿ ಮಾಡಬೇಡಿ ಮತ್ತು ಆಕರ್ಷಕ ಕೊಡುಗೆಗಳಿಗೆ ಬಲಿಯಾಗುವುದನ್ನು ತಪ್ಪಿಸಿ. ಶಕ್ತಿಯು ಬದಲಾಗಲಿದೆ. ಡಿಸೆಂಬರ್ 4, 5 ಮತ್ತು 6. ಡಿಸೆಂಬರ್ 4 ಗುರುವಾರ ಹುಣ್ಣಿಮೆ ಇದೆ. ಚಂದ್ರನು ನಿಮ್ಮ ಲಗ್ನಕ್ಕೆ ಬಂದು ಆಲಸ್ಯವನ್ನು ಹೋಗಲಾಡಿಸುತ್ತಾನೆ. ಭಾವನೆಗಳು ಜಾಗೃತಗೊಳ್ಳುತ್ತವೆ ಮತ್ತು ಚಂದ್ರ ಶುಕ್ರ ಆಕರ್ಷಣ ಯೋಗವು ನಿಮ್ಮ ಪ್ರೀತಿಯ ಜೀವನಕ್ಕೆ ಅತ್ಯುತ್ತಮ ಸಮಯವಾಗಿದೆ.
ಆದರೆ ಎಚ್ಚರಿಕೆಯು ಅಗತ್ಯ.
ಡಿಸೆಂಬರ್ 4, 5 ಮತ್ತು 6ರಂದು ಸೂರ್ಯ ಮತ್ತು ಮಂಗಳ ಏಳನೇ ಮನೆಯಲ್ಲಿ, ಚಂದ್ರ ಲಗ್ನದಲ್ಲಿ. ಇದು ಆರೋಗ್ಯ, ಕೋಪ ಮತ್ತು ಸಂಭವನೀಯ ಶತ್ರುಗಳ ಮೇಲೆ ಪರಿಣಾಮ ಬೀರಬಹುದು. ಅಧಿಕ ರಕ್ತದೊತ್ತಡ, ಹೈ ಬಿಪಿ, ತಲೆನೋವು ಅಥವಾ ಸಣ್ಣಪುಟ್ಟ ಜಗಳದ ಸಾಧ್ಯತೆ ಇದೆ. ಸಲಹೆ: ಈ ದಿನಗಳಲ್ಲಿ ಶಾಂತವಾಗಿರಿ, ಹೆಚ್ಚು ನೀರು ಕುಡಿಯಿರಿ, ಯಾರಿಂದಲೂ ಹಣ ಸಾಲ ಪಡೆಯಬೇಡಿ ಮತ್ತು ಯಾರಾದರೂ ಪ್ರಚೋದಿಸಿದರೆ ಮುಗುಳ್ನಕ್ಕು ಅಲ್ಲಿಂದ ಹೊರಟು ಬಿಡಿ. ಡಿಸೆಂಬರ್ 5ರಂದು ಗುರು ಎರಡನೇ ಮನೆಗೆ ಪ್ರವೇಶಿಸುತ್ತಾರೆ. ಇದು ನಿಮಗಾಗಿ ನಿಧಾನವಾಗಿ ಸುರಕ್ಷತಾ ಕವಚವನ್ನು ಸಿದ್ಧಪಡಿಸುತ್ತದೆ. ಡಿಸೆಂಬರ್ 6ರಂದು ಬುಧ ಕೂಡ ಏಳನೇ ಮನೆಗೆ ವೃಶ್ಚಿಕ ಬರುತ್ತಾನೆ. ಈಗ ಸೂರ್ಯ, ಬುಧ ಮತ್ತು ಮಂಗಳ ಒಟ್ಟಿಗೆ ಇದ್ದಾರೆ. ಇದರರ್ಥ ಪಾಲುದಾರ ಅಥವಾ ವ್ಯಾಪಾರ ಸಹವರ್ತಿಗಳೊಂದಿಗೆ ಮಾತುಕತೆ ಮತ್ತು ಸಂಭವನೀಯ ವಾದಗಳು ನಡೆಯಬಹುದು. ಡಿಸೆಂಬರ್ 7ರಂದು ಮಂಗಳ ಎಂಟನೇ ಮನೆಗೆ ಹೋಗುತ್ತಾರೆ. ಎಚ್ಚರಿಕೆ ಅಗತ್ಯ. ವಾಹನ ಚಾಲನೆ ಮಾಡುವಾಗ ವೇಗ ಕಡಿಮೆ ಇರಲಿ, ಖಾರವಾದ ಆಹಾರವನ್ನು ಕಡಿಮೆ ಮಾಡಿ ಮತ್ತು ಅತ್ತೆ ಮಾವಂದಿರ ಕಡೆಯಿಂದ ಬರುವ ತೊಂದರೆಗಳ ಬಗ್ಗೆ ಗಮನ ಕೊಡಿ.
ಆದರೆ ಡಿಸೆಂಬರ್ 7ರ ರಾತ್ರಿ 10:30ಕ್ಕೆ ಚಂದ್ರನು ಗುರುವಿನೊಂದಿಗೆ ಗಜಕೇಸರಿ ಯೋಗವನ್ನು ಉಂಟುಮಾಡುತ್ತಾನೆ. ಇದು ಹಣ ಮತ್ತು ಹಣಕಾಸಿಗೆ ಉತ್ತಮ ಸಮಯವನ್ನು ನೀಡುತ್ತದೆ. ಡಿಸೆಂಬರ್ 7ರಿಂದ 9 ಬ್ಯಾಂಕ್ ಸಾಲ ಪಾವತಿ ಅಥವಾ ಕುಟುಂಬದ ಶುಭ ಕಾರ್ಯಗಳಿಗೆ ಒಳ್ಳೆಯದು. ಡಿಸೆಂಬರ್ 10 ಮತ್ತು 11ರಂದು ಚಂದ್ರನು ನಾಲ್ಕನೇ ಮನೆಯಲ್ಲಿ ಸಿಂಹರಾಶಿ ಕೇತುವಿನೊಂದಿಗೆ ಇರುತ್ತಾನೆ. ಇದು ಗ್ರಹಣ ದೋಷದಂತಹ ಯೋಗವಾಗಿದೆ. ಇದು ಒತ್ತಡ ಮತ್ತು ಮಾನಸಿಕ ಅಲ್ಲೋಲಕಲ್ಲೋಲವನ್ನು ಹೆಚ್ಚಿಸಬಹುದು. ಈ ಸಮಯದಲ್ಲಿ ತಾಳ್ಮೆಯಿಂದಿರಿ ಮತ್ತು ಒತ್ತಡವನ್ನು ತಪ್ಪಿಸಿ. ಡಿಸೆಂಬರ್ 10 ಮತ್ತು 11ರಂದು ಮನೆಯಲ್ಲಿ ಉಸಿರುಗಟ್ಟುವ ವಾತಾವರಣ, ಎಲೆಕ್ಟ್ರಾನಿಕ್ ಉಪಕರಣಗಳ ಕೆಡುವಿಕೆ, ತಾಯಿಯ ಆರೋಗ್ಯದಲ್ಲಿ ಏರುಪೇರು ಅಥವಾ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಎದೆಯಲ್ಲಿ ಬಿಗಿತ, ಆತಂಕ ಅಥವಾ ದುಃಖದ ಭಾವನೆ ಉಂಟಾಗಬಹುದು. ಈ ಸಮಯದಲ್ಲಿ ಯಾವುದೇ ಆಸ್ತಿ ವ್ಯವಹಾರವನ್ನು ಅಂತಿಮಗೊಳಿಸಬೇಡಿ ಅಥವಾ ಮನೆಯಲ್ಲಿ ನವೀಕರಣ ಮಾಡಿಸಬೇಡಿ. ಮನಸ್ಸು ದುಃಖಿತವಾಗಿದ್ದರೆ ಪ್ರಕೃತಿಯ ನಡುವೆ ಸಮಯ ಕಳೆಯಿರಿ ಮತ್ತು ಧ್ಯಾನ ಮಾಡಿ.
ಡಿಸೆಂಬರ್ 12ರಿಂದ 14 ಪವಾಡ ಸದೃಶವಾಗಿರುತ್ತದೆ. ಚಂದ್ರನು ಐದನೇ ಮನೆಯಲ್ಲಿ ಬುದ್ಧಿವಂತಿಕೆ, ಸೃಜನಶೀಲತೆ, ಪುಣ್ಯ ಇರ್ತಾನೆ ಮತ್ತು ಡಿಸೆಂಬರ್ 12ರ ಬೆಳಗ್ಗೆ 9 ಗಂಟೆಗೆ ಮತ್ತೆ ಗಜಕೇಸರಿ ಯೋಗ ಉಂಟಾಗುತ್ತದೆ. ಈ ಸಮಯವು ವ್ಯವಹಾರ, ಹೊಸ ಡೀಲ್, ಉತ್ಪನ್ನ ಬಿಡುಗಡೆ, ಅಧ್ಯಯನ ಮತ್ತು ಮಕ್ಕಳ ಸಾಧನೆಗಳಿಗೆ ಅತ್ಯುತ್ತಮವಾಗಿದೆ. ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಮತ್ತು ಏಕಾಗ್ರತೆ ಅದ್ಭುತವಾಗಿರುತ್ತದೆ. ಡಿಸೆಂಬರ್ 15ರಂದು ಚಂದ್ರನು ಆರನೇ ಮನೆಯಲ್ಲಿರ್ತಾನೆ. ಇದು ಉದ್ಯೋಗಕ್ಕೆ ಅತ್ಯುತ್ತಮ ದಿನಾಂಕ. ಕೆಲಸದಲ್ಲಿ ನಿಮ್ಮ ಕೆಲಸವನ್ನು ಪ್ರಶಂಸಿಸಲಾಗುತ್ತದೆ. ವಿರೋಧಿಗಳು ಶಾಂತರಾಗುತ್ತಾರೆ ಮತ್ತು ಹೊಸ ಸಂದರ್ಶನ ಅಥವಾ ಅವಕಾಶಕ್ಕೂ ಈ ದಿನವು ತುಂಬಾ ಲಾಭದಾಯಕವಾಗಿದೆ. ಈಗ ವೃಷಭ ರಾಶಿಯ ಗೃಹಿಣಿಯರ ವಿಷಯಕ್ಕೆ ಬರೋಣ. ಈ 14 ದಿನಗಳು ನಿಮಗೆ ಸಿಹಿ ಕಹಿಯಾಗಿರುತ್ತವೆ. ಸಿಹಿ ವಿಷಯವೇನೆಂದರೆ ಡಿಸೆಂಬರ್ 5ರಂದು ಗುರು ಎರಡನೇ ಮನೆಗೆ ಪ್ರವೇಶಿಸುತ್ತಾರೆ. ಇದರಿಂದ ಮನೆಯಲ್ಲಿ ನಿಮ್ಮ ಮಾತನ್ನು ಎಲ್ಲರೂ ಕೇಳುತ್ತಾರೆ. ನಿಮ್ಮ ಸಲಹೆ ಮತ್ತು ಆರ್ಥಿಕ ಜಾಣ್ಮೆಯ ಫೈನಾನ್ಷಿಯಲ್ ವಿಸ್ಡಮ್ ಪ್ರಶಂಸೆ ಇರುತ್ತದೆ ಮತ್ತು ಗುಪ್ತ ಉಳಿತಾಯವನ್ನು ಹೆಚ್ಚಿಸಲು ಸಹಾಯವಾಗುತ್ತದೆ.
ಕಹಿ ವಿಷಯವೇನೆಂದರೆ, ಡಿಸೆಂಬರ್ 7ರಂದು ಮಂಗಳ ಎಂಟನೇ ಮನೆಗೆ ಹೋಗುತ್ತಾರೆ. ಇದರಿಂದ ಅತ್ತೆ ಮಾವಂದಿರ ಕಡೆಯವರಿಂದ ಒತ್ತಡ ಅಥವಾ ಜಗಳಗಳು ಉಂಟಾಗಬಹುದು. ಹಳೆಯ ವಿಷಯಗಳನ್ನು ಕೆದಕದಿರಲದಿರಲು ಮತ್ತು ಶಾಂತವಾಗಿರಲು ಪ್ರಯತ್ನಿಸಿ. ಎಂಟನೇ ಮನೆಯ ಪರಿಣಾಮ ಅಡುಗೆ ಮನೆಯ ಅಪಘಾತಗಳ ಮೇಲೂ ಆಗಬಹುದು. ರೊಟ್ಟಿ ಸುಡುವಾಗ, ಕುಕ್ಕರ್ ಇಡುವಾಗ ಅಥವಾ ತರಕಾರಿ ಕತ್ತರಿಸುವಾಗ ಗಮನವಿರಲಿ. ಒಂದು ಸಣ್ಣ ಪರಿಹಾರ: ಡಿಸೆಂಬರ್ 7ರ ನಂತರ ಕಾವಲಿಯ ತವಾ ಮೇಲೆ ಹಾಲಿನ ಹನಿಗಳನ್ನು ಚಿಮುಕಿಸಿ. ಇದರಿಂದ ಮಂಗಳನ ದುಷ್ಪರಿಣಾಮ ಕಡಿಮೆಯಾಗುತ್ತದೆ.
ಡಿಸೆಂಬರ್ 12, 13, 14 ನಿಮಗೆ ತುಂಬ ಒಳ್ಳೆಯ ದಿನಗಳು. ಅಡುಗೆ, ಹೊಲಿಗೆ, ಹೆಣಿಗೆ ಅಥವಾ ಮನೆಯಿಂದಲೇ ಸಣ್ಣ ವ್ಯಾಪಾರ ಮಾಡುವವರು ಈ ದಿನಗಳಲ್ಲಿ ಉತ್ತಮ ಆರ್ಡರ್ಗಳು ಮತ್ತು ಫಲಿತಾಂಶಗಳನ್ನು ಪಡೆಯುತ್ತಾರೆ. ಸ್ನೇಹಿತರೆ, ಇದಕ್ಕೆ ಪರಿಹಾರವೂ ಇದೆ. ಈ 14 ದಿನಗಳನ್ನು ಸುಖಮಯವಾಗಿಸಲು ದೊಡ್ಡ ಆಚರಣೆಗಳ ಅಗತ್ಯವಿಲ್ಲ. ಮಂಗಳನ ಶಾಂತಿ ಅತ್ಯಂತ ಮುಖ್ಯವಾಗಿದೆ. ಡಿಸೆಂಬರ್ 7ರಿಂದ ಮಂಗಳ ಎಂಟನೇ ಮನೆಯಲ್ಲಿದ್ದಾರೆ. ಆದ್ದರಿಂದ ಪ್ರತಿದಿನ ಹನುಮಾನ್ ಚಾಲೀಸಾವನ್ನು ಓದಿ. ಡಿಸೆಂಬರ್ 2 ಮತ್ತು 9ರಂದು ಹನುಮಾನ್ ದೇವಾಲಯಕ್ಕೆ ಹೋಗಿ ಸಿಂಧೂರ ಅಥವಾ ಮಲ್ಲಿಗೆ ಎಣ್ಣೆಯನ್ನು ಅರ್ಪಿಸಿ. ಬೆಲ್ಲದ ದಾನ ಕೂಡ ಶುಭವಾಗಿರುತ್ತದೆ. ಒತ್ತಡವನ್ನು ಕಡಿಮೆ ಮಾಡಲು ಡಿಸೆಂಬರ್ 10 ಮತ್ತು 11ರಂದು ಚಂದ್ರಕೇತು ಯೋಗದಲ್ಲಿ ಗಣೇಶನಿಗೆ ಶರಣಾಗಿ. ಓಂ ಗಂ ಗಣಪತಯೇ ನಮಃ ಎಂದು 108 ಬಾರಿ ಜಪಿಸಿ. ಸಾಧ್ಯವಾದರೆ ನಾಯಿಗಳಿಗೆ ರೊಟ್ಟಿ ತಿನ್ನಿಸಿ. ಹಣದ ವೃದ್ಧಿಗಾಗಿ ಡಿಸೆಂಬರ್ 5ರಿಂದ ಗುರು ಎರಡನೇ ಮನೆಯಲ್ಲಿದ್ದಾರೆ. ಬೆಳಿಗ್ಗೆ ಸ್ನಾನದ ನಂತರ ಹಣೆಗೆ ಕೇಸರಿ ಅಥವಾ ಅರಿಶಿನದ ತಿಲಕವನ್ನು ಹಚ್ಚಿ ಮತ್ತು ಮನೆಯ ಹಿರಿಯರ ಆಶೀರ್ವಾದ ಪಡೆಯಿರಿ.
ಸಂಕ್ಷಿಪ್ತವಾಗಿ,
ಆರಂಭದಲ್ಲಿ ಕಲಿಯಬೇಕು, ಮಧ್ಯದಲ್ಲಿ ಪ್ರೀತಿ ಸಿಗುತ್ತದೆ, ಆದರೆ ಆರೋಗ್ಯವನ್ನು ನೋಡಿಕೊಳ್ಳಿ. ಡಿಸೆಂಬರ್ 7ರ ನಂತರ ಹಣ ಬರುತ್ತದೆ. ಅತ್ತೆ ಮಾವಂದಿರ ಕಡೆಯವರು ಮತ್ತು ವಾಹನ ಚಾಲನೆಯಲ್ಲಿ ಎಚ್ಚರವಿರಲಿ. 10ರಿಂದ 11ರಂದು ಒತ್ತಡ ತೆಗೆದುಕೊಳ್ಳಬೇಡಿ. ಡಿಸೆಂಬರ್ 12ರ ನಂತರ ಯಶಸ್ಸು ಮತ್ತು ಸಂತೋಷ ನಿಮ್ಮದೇ ಆಗಿರುತ್ತದೆ. ಗ್ರಹಗಳು ಮತ್ತು ನಕ್ಷತ್ರಗಳು ತಮ್ಮ ಕೆಲಸವನ್ನು ಮಾಡುತ್ತವೆ. ಅವು ಹವಾಮಾನವನ್ನು ತಿಳಿಸುತ್ತವೆ. ಆದರೆ ಆ ಹವಾಮಾನದಲ್ಲಿ ಕೊಡೆ ಅಥವಾ ರೇನ್ಕೋಟ್ ತೆಗೆದುಕೊಂಡು ಹೋಗುವುದು ನಿಮ್ಮ ತಿಳುವಳಿಕೆ ಮತ್ತು ಕರ್ಮವನ್ನು ಅವಲಂಬಿಸಿರುತ್ತದೆ. ಈ ವಿಶ್ಲೇಷಣೆಯು ಮುಂಬರುವ ದಿನಗಳನ್ನು ಯೋಜಿಸಲು ನಿಮಗೆ ಸಹಾಯ ಮಾಡುತ್ತದೆ. ಡಿಸೆಂಬರ್ 12ರ ನಂತರದ ಸಮಯವು ನಿಮ್ಮ ವೃತ್ತಿ ಜೀವನಕ್ಕೆ ಗೇಮ್ ಚೇಂಜರ್ ಆಗಿದೆ. ಆರಂಭಿಕ ವಾರದಲ್ಲಿ ಕೋಪವನ್ನು ನಿಯಂತ್ರಿಸಿ. ಈ ರಾಶಿಫಲ ನಿಮಗೆ ವಿಶೇಷವೆನಿಸಿದರೆ ವಿಡಿಯೋವನ್ನು ಲೈಕ್ ಮಾಡಿ. ಕಾಮೆಂಟ್ನಲ್ಲಿ ನಿಮ್ಮ ಇಷ್ಟ ದೇವರ ಹೆಸರು, ಜೈ ಶ್ರೀರಾಮ್ ಅಥವಾ ಹರ ಹರ ಮಹಾದೇವ್ ಎಂದು ಬರೆಯಿರಿ. ಮೊದಲ ಬಾರಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಡಿಸೆಂಬರ್ 16ರ ರಾಶಿಫಲವು ಇನ್ನೂ ಅದ್ಭುತವಾಗಿರಲಿದೆ. ಅಲ್ಲಿಯವರೆಗೆ ನಿಮ್ಮ ಮತ್ತು ಪೋಷಕರ ಕಾಳಜಿ ವಹಿಸಿ, ನಗುತ್ತಿರಿ ಮತ್ತು ನಿಮಗೆ ಒಳ್ಳೆಯದಾಗಲಿ.